ನಾನು ಇವತ್ತು ಸನ್ಮಾನ್ಯ ಶಿಕ್ಷಣ ಸಚಿವರು ಮಧು ಬಂಗಾರಪ್ಪನವರು, ನಮ್ಮ ಎಲ್ಲ ಕ್ಷೇತ್ರದ ಶಾಸಕರುಗಳು, ಜಿಲ್ಲಾಧ್ಯಕ್ಷರುಗಳು ಮತ್ತು ಎಲ್ಲ ಹಿತೈಷಿಗಳ ಕೂಡಿ ನನ್ನ ಎಲ್ಲ ಶಿಕ್ಷಕ ಬಂಧುಗಳನ್ನು, ಶಿಕ್ಷಕ ವೃತ್ತಿ ಬಾಂಧವರನ್ನು ಸೇರಿಕೊಂಡು ಇವತ್ತು ನಾಮಿನೇಷನ್ ಫೈಲನ್ನು ಮಾಡಿದ್ದೇನೆ. ನನಗಿದು ಮೂರನೇ ಚುನಾವಣೆ. ಮೊದಲನೇ ಬಾರಿ ನಾನು ಸ್ವತಂತ್ರವಾಗಿ ಸ್ಪರ್ಧಿಸಿ ಕೇವಲ 170 ಮತಗಳ ಅಂತರದಲ್ಲಿ ಸೋತಿದ್ದೆ. ಕಾರಣಾಂತರದಿಂದ ಕಳೆದ ಬಾರಿ ಮತ್ತು ನಾನು ಯಶಸ್ವಿಯಾಗಲಿಕ್ಕೆ ಆಗಲಿಲ್ಲ. ಪಕ್ಷ ನನಗೆ ಪುನಃ ಎರಡನೇ ಬಾರಿ ಅವಕಾಶವನ್ನು ಕೊಟ್ಟಿರುವಂಥದ್ದಕ್ಕೆ ನಾನು ಹರ್ಷಿಸ್ತೇನೆ. ಬೆಂಬಲ ಕೊಟ್ಟಂಥ ಎಲ್ಲ ನನ್ನ ಶಿಕ್ಷಕ ಬಾಂಧವರು ಮತ್ತು ಪಕ್ಷದ ಎಲ್ಲ ವರಿಷ್ಠರು, ಕಾರ್ಯಕರ್ತರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಈ ಶಿಕ್ಷಕರ ಸಮಸ್ಯೆಗಳು ಭಾಳಷ್ಟಿದೆ. ಇವತ್ತು 60 ವರ್ಷಗಳ ನಂತರ ನಿವೃತ್ತಿಯಾದಂಥವರು ಹಿಂದೆ ಪೆನ್ಷನನ್ನು ಪಡಿತಾ ಇದ್ದರು. ಈಗ ಅವ್ರಿಗೆ ಪೆನ್ಷನ್ ಇಲ್ಲದಂಥ ಪರಿಸ್ಥಿತಿಯನ್ನು ಹಿಂದಿನ JDS ಮತ್ತು BJP ಸರ್ಕಾರಗಳು 1/4/2006ರಂದು ಮುಖ್ಯಮಂತ್ರಿ ಆಗಿದ್ದಂಥ HD ಕುಮಾರಸ್ವಾಮಿಯವರು ಮತ್ತು BS ಯಡಿಯೂರಪ್ಪನವರು ಉಪಮುಖ್ಯಮಂತ್ರಿಗಳು, ಅವರು ನಮ್ಮ ನೌಕರರ, ಶಿಕ್ಷಕರ ನಿವೃತ್ತಿ ಬದುಕನ್ನು ಹಾಳು ಮಾಡಿದ್ದಾರೆ. ಅವ್ರಿಗೆ ತಕ್ಕ ಪಾಠವನ್ನು ಕಲಿಸಬೇಕಾದಂಥ ಸಂದರ್ಭ ಈ ಚುನಾವಣೆಯಲ್ಲಿ ಬಂದಿದೆ. ಹಾಗಾಗಿ ಈ ಚುನಾವಣೆ ಶಿಕ್ಷಕರ ಉಳಿವಿನ ಪ್ರಶ್ನೆ ಮತ್ತು ನೌಕರರ ಬದುಕಿನ ಪ್ರಶ್ನೆ ಆಗಿದೆ. ನಮ್ಮ ಕಾಂಗ್ರೆಸ್ ಸರ್ಕಾರ ಏನು ಓಲ್ಡ್ ಪೆನ್ಷನ್ ಸ್ಕೀಮನ್ನು ಮರುಜಾರಿ ಮಾಡ್ತೇವೆ ಅನ್ನುವಂಥದ್ದನ್ನು MLA ಚುನಾವಣೆಯಲ್ಲಿ ಮ್ಯಾನಿಫೆಸ್ಟೋಲ್ಲಿ ಸೇರಿಸ್ಕೊಂಡಿದ್ದಾರೆ. ಅದನ್ನು ಜಾರಿ ಮಾಡಲಿಕ್ಕೆ ಶಿಕ್ಷಕರ ಪ್ರತಿನಿಧಿಯಾಗಿ ನನ್ನ ಅಗತ್ಯ ಇದೆ. ಮೂಲ ಶಿಕ್ಷಕನಾಗಿ, ಒಬ್ಬ ಸರ್ಕಾರಿ ನೌಕರನಾಗಿ ಅನುಭವ ಇರುವಂಥವನಿಗೆ ದಾರಿ ತಪ್ಪಿಸುವಂಥ ಅಧಿಕಾರಿಗಳಿಗೆ ಮಾರ್ಗದರ್ಶನವನ್ನು ಮಾಡಲಿಕ್ಕೆ, ಕಿವಿ ಹಿಂಡಲಿಕ್ಕೆ ಮತ್ತು ಅವರ ಶಿಫಾರಸನ್ನು ಪಡೀಲಿಕ್ಕೋಸ್ಕರ ದೊಡ್ಡ ಅನುಭವ ಇರುವಂತಹ ಮತ್ತು ಪರಿಜ್ಞಾನ ಇರುವಂಥ ಒಬ್ಬ ವ್ಯಕ್ತಿ ಬೇಕಾಗ್ತದೆ ವಿಧಾನ ಪರಿಷತ್ನ ಒಳಗಡೆ, ಸರ್ಕಾರದ ಒಳಗಡೆ. ಮತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಇಡೀ ಸರ್ಕಾರವನ್ನು ಅವರಿಗೆ ಮನವರಿಕೆ ಮಾಡಬೇಕಾದಂಥ ಅವಶ್ಯಕತೆ ಇದೆ. ಪೆನ್ಷನ್ ಕೊಡುವಂಥದ್ದು ಬಿಟ್ಟಿಯಾಗಿ ಕೊಡುವಂಥದ್ದು ಅಂತ ಹೇಳಿ ಹಿಂದೆ ಏನು JDS ಮತ್ತು BJP ಸರ್ಕಾರಗಳು ತೀರ್ಮಾನ ಮಾಡಿ ಓಲ್ಡ್ ಪೆನ್ಷನ್ ಸ್ಕೀಮನ್ನು ರದ್ದು ಮಾಡ್ತು. ಅವ್ರಿಗೆ ಹೇಳಲಿಕ್ಕೆ ಬಯಸ್ತೇನೆ, ನೌಕರರಿಗೆ ಕೊಡುವಂಥ ಬಿಟ್ಟಿ ದುಡ್ಡಲ್ಲ, ಬಿಟ್ಟಿ ವೇತನ ಅಲ್ಲ. 60 ವರ್ಷಗಳು ತಮ್ಮ ಜೀವನವನ್ನು ಪೂರ್ಣವಾಗಿ ವ್ಯಯಿಸಿ ತ್ಯಜಿಸಿ ಆ ವೃದ್ಧಾಪ್ಯ ವಯಸ್ಸಿನಲ್ಲಿ ಅವರಿಗೆ ಆಶ್ರಯವಾಗಿ 60 ವರ್ಷಗಳು ಅವರು ಸೇವೆಯಲ್ಲಿದ್ದಂಥ ಋಣವಾಗಿ ಆ ಸೇವೆಯನ್ನು ಪರಿಗಣಿಸಿ ಅವರ ನಿವೃತ್ತಿ ಜೀವನದಲ್ಲಿ ಆರೋಗ್ಯವನ್ನು ನೋಡ್ಕೊಳ್ಳಿಕ್ಕೆ, ಅವರ ಬದುಕನ್ನು ನೋಡ್ಕೊಳ್ಳಿಕ್ಕೆ ಕೊಡ್ತಾ ಇದ್ದಂತಹ ನಿವೃತ್ತಿ ವೇತನ ಏನು ಪೂರ್ಣ ಸಂಬಳ ಕೊಡ್ತಾ ಇದ್ರ ನಿವೃತ್ತಿ ಆದಮೇಲೆ ಅವ್ರಿಗೆ ಜೀವನಕ್ಕೆ ಬೇಕಾದಂತಹ ಒಂದು ಅರ್ಧ ಅಥವಾ ಅರ್ಧಕ್ಕಿಂತ ಕಡಿಮೆ ಸಂಬಳವನ್ನು ಕೊಡುವಂಥದ್ದನ್ನ ಪೂರ್ಣವಾಗಿ ನಾವು OPS ಅನ್ನು ಜಾರಿ ಮಾಡಲಿಕ್ಕೆ ನಾನು ಒಂದು ಸವಾಲಾಗಿದೆ. ನನ್ನನ್ನು ಗೆಲ್ಲಿಸುವಂಥದ್ದು ಕೂಡ ಶಿಕ್ಷಕ ಬಾಂಧವರಿಗೆ ಒಂದು ಚಾಲೆಂಜ್ ಆಗಿದೆ. ಹಿಂದೆ ಇದ್ದಂಥ MLC ಅವರು ಅವರ ಸರ್ಕಾರ ಇದೆ ಅಂತ ಹೇಳಿ ಕುಮಾರಸ್ವಾಮಿಯವರು ಮುಖ್ಯಮಂತ್ರಿ ಆಗಿದ್ದಾರೆ ಅಂತ ಹೇಳಿ ಹಿಂದಿನ ಬಾರಿ ಅವರಿಗೆ ಪ್ರತಿನಿಧಿಸಲಿಕ್ಕೆ ಅವಕಾಶವನ್ನು ಕೊಟ್ಟರು ನನ್ನನ್ನು ಬಿಟ್ಟು. ಆದರೆ ಅವರು 2 ವರ್ಷಗಳ ಸರ್ಕಾರ ಇದ್ದರೂ ಕೂಡ ಚಕಾರವನ್ನು ಎತ್ತದೆ ಓಲ್ಡ್ ಪೆನ್ಷನ್ ಸ್ಕೀಮ್ ಪರವಾಗಿ ಅವರು ಪ್ರಯತ್ನವನ್ನು ಮಾಡದೆ ದೊಡ್ಡ ದ್ರೋಹವನ್ನು ಮಾಡಿದ್ದಾರೆ. ಶಿಕ್ಷಕರು ಈಗ ತಕ್ಕ ಪಾಠವನ್ನು ಕಲಿಸಬೇಕಾದಂಥ ಸಂದಿಗ್ಧತೆ ಪರಿಸ್ಥಿತಿ ಬಂದಿದೆ. ಹಾಗಾಗಿ 4 ವರ್ಷಗಳು ವಿರೋಧ ಪಕ್ಷದಲ್ಲಿದ್ದರು. ವಿರೋಧ ಪಕ್ಷದಲ್ಲಿ ಹೋರಾಟ ಮಾಡ್ಬೋದಿತ್ತಲ್ಲ ನಮ್ಮ ನೌಕರರ ಶಿಕ್ಷಕರ ಪರವಾಗಿ, ಯಾಕೆ ಹೋರಾಟ ಮಾಡಲಿಲ್ಲ? ಆಡಳಿತ ಪಕ್ಷ ಇದ್ದಾಗ ಯಾಕೆ ನೀವು ಪ್ರಯತ್ನ ಮಾಡಲಿಲ್ಲ? ನೀವು ಬದುಕಲಿಕ್ಕೋಸ್ಕರ, ನೀವು ರಾಜಕಾರಣ ಮಾಡೋಕ್ಕೋಸ್ಕರ, ನೀವು ಬಂಡವಾಳವನ್ನು ಹೆಚ್ಚು ಮಾಡಲಿಕ್ಕೋಸ್ಕರ, ನಿಮ್ಮ ದಿಮಾಕಿಗೋಸ್ಕರ ನೀವು MLC ಆಗಬೇಕೇನ್ರಿ? ಬೇರೆ ಕ್ಷೇತ್ರವನ್ನು ನೋಡ್ಕೊಳ್ಳಿ. ಪಾಪದ ಶಿಕ್ಷಕರನ್ನು ಬದುಕಿಸ್ಲಿಕ್ಕೆ ಶಿಕ್ಷಕರಿಗೆ ಬಿಟ್ಬಿಡಿ. ಶಿಕ್ಷಕರ ಅನುಭವ ಇರುವಂಥವ್ರು ಅವ್ರ ಪ್ರತಿನಿಧಿಯಾಗಿ ಅವ್ರಿಗೆ ಸ್ಪಂದಿಸ್ಕೊಂಡು ಹೋಗ್ತಾರೆ. ಹಾಗಾಗಿ ನಮ್ಮ ಏಡೆಡ್ ಸಂಸ್ಥೆಯವ್ರಿಗೆ ಓಲ್ಡ್ ಪೆನ್ಷನ್ನು ಇಲ್ಲ, ನ್ಯೂ ಪೆನ್ಷನ್ನು ಇಲ್ಲ ಅನ್ನುವಂಥ ಪರಿಸ್ಥಿತಿ ತಂದಿದ್ದೀರಲ್ಲ ನೀವು. ನಿಮಗೆ ದೇವ್ರು ಒಳ್ಳೇದು ಮಾಡ್ತಾನ ನಿಮಗೆ? 60 ವರ್ಷದ ನಂತರ ಬೀದಿ ಪಾಲು ಮಾಡಿದ್ದೀರಲ್ಲ ನೀವು. ಒಂದು ನಯಾ ಪೈಸಾ ಪೆನ್ಷನ್ ಬೆನಿಫಿಟ್ ಇಲ್ಲದೆ ನಂತರ ಒಂದೇ ಒಂದು ತಿಂಗಳು ಕೂಡ ಅವ್ರಿಗೆ ಪೆನ್ಷನ್ ಇಲ್ಲ ಅನ್ನೋ ರೀತಿ ಫುಟ್ಪಾತ್ ಮಾಡಿದ್ದೀರಲ್ಲ.
ರಿಟೈರ್ಡ್ ಆದಂಥವರು ಇವತ್ತು 5,000 4,000 ಸಂಬಳಕ್ಕೆ ದುಡಿಯುವಂಥ, ಕೂಲಿ ಮಾಡುವಂಥ ಪರಿಸ್ಥಿತಿಯನ್ನು ನಮ್ಮ ಮುಖ್ಯೋಪಾಧ್ಯಾಯರುಗಳಿಗೆ, ಪ್ರಾಂಶುಪಾಲರುಗಳಿಗೆ, ಉಪನ್ಯಾಸಕರಿಗೆ ನೀವು ತಂದಿಟ್ಟಿದ್ದೀರಲ್ಲ, ಅದರ ಪ್ರತಿಫಲವನ್ನು ಈ ಬಾರಿ ನಮ್ಮ ಶಿಕ್ಷಕರು ತೀರಿಸ್ತಾರೆ. ನಿಮ್ಮನ್ನು ಸುಮ್ಮನೆ ಬಿಡೋದಿಲ್ಲ. ಮತ್ತು ಯಾವ ಅವೈಜ್ಞಾನಿಕ ಆದೇಶ ಅದು? ಬಡ್ತಿ ಹೊಂದಿದಂಥವ್ರು ಪ್ರೈಮರಿಯಿಂದ ಹೈಸ್ಕೂಲಿಗೆ ಬಂದವರು, ಹೈಸ್ಕೂಲಿಂದ ಉಪನ್ಯಾಸಕರಾಗಿ ಬಡ್ತಿ ಹೊಂದವರು, ಶಿಕ್ಷಕರಿಂದ ಮುಖ್ಯೋಪಾಧ್ಯಾಯರಾದವರು, ಉಪನ್ಯಾಸಕರಿಂದ ಪ್ರಾಂಶುಪಾಲರಾದವರು, ಯಾರು ಪ್ರಮೋಷನ್ ಆಗ್ತಾರೆ ಅವ್ರಿಗೆ ಸಂಬಳ ಕಡಿಮೆ ಅನ್ನುವಂಥದ್ದನ್ನು ಕೆಟ್ಟ ಅವೈಜ್ಞಾನಿಕ ಆದೇಶವನ್ನು ನೀವು ಅರ್ಥ ಮಾಡಿಕೊಂಡು ಸರ್ಕಾರಕ್ಕೆ ಮನವರಿಕೆ ಮಾಡಿ ಒಂದು ನ್ಯಾಯ ಕೊಡಿಸಿಲ್ವಲ್ಲ ನೀವು ಪ್ರಮೋಟಿವ್ಸ್ಗೆ. ಹಾಗಾಗಿ ಆ ಹೊಣೆಗಾರಿಕೆ ನಮ್ಮಲ್ಲಿದೆ. ಅದಕ್ಕಾಗಿ ನಿಮ್ಮನ್ನು ತಿರಸ್ಕಾರ ಮಾಡ್ತಾರೆ ನಮ್ಮ ಶಿಕ್ಷಕರು ಈ ಬಾರಿ ಅಂತ ಹೇಳಲಿಕ್ಕೆ ಬಯಸ್ತೇನೆ. ನಮ್ಮ ಅನುದಾನ ರಹಿತ ಶಿಕ್ಷಕರು ಮತ್ತು ಸಂಸ್ಥೆಗಳು ಎಷ್ಟು ಕಷ್ಟದಲ್ಲಿದ್ದಾವೆ. ನಮ್ಮ ಅನುದಾನ ರಹಿತ ಶಿಕ್ಷಕರು ಪಾಪ ಭಾರೀ ಕಡಿಮೆ ಸಂಬಳದಲ್ಲಿ ಕೆಲಸ ಮಾಡುವಂಥ ಪರಿಸ್ಥಿತಿ ಇದೆ. ನಾನು ಅವ್ರಿಗೆ ಸರ್ಕಾರದಿಂದ 25 ಲಕ್ಷ ರೂಪಾಯಿ ಉಚಿತ ಇನ್ಸೂರೆನ್ಸನ್ನು ಕೊಡಬೇಕು ಅಂತೇಳಿ ನಾನು ಒತ್ತಾಯಿಸ್ತೇನೆ. ಅವ್ರಿಗೆ ಮೆಡಿಕಲ್ ಸೌಲಭ್ಯವನ್ನು ಸರ್ಕಾರಿ ನೌಕರಿಗೆ ಕೊಡುವ ರೀತಿಯಲ್ಲಿ ಕೊಡಬೇಕು ಅಂತೇಳಿ ಮತ್ತೊಂದು ಒತ್ತಾಯಿಸ್ತೇನೆ. ಕನ್ಸಲ್ಟೇಷನ್ ಪೇಯನ್ನು additional to the management salary ಸರ್ಕಾರವು ಕೊಡಬೇಕು 12 ಸಂಸ್ಥೆಗಳಿಗೆ ಅನ್ನುವಂಥದ್ದನ್ನ ಒತ್ತಾಯಿಸ್ತೇನೆ. ಇವತ್ತು ಖಾಸಗಿ ಸಂಸ್ಥೆಗಳು ರಿನ್ಯೂವಲ್ ಮಾಡಲಿಕ್ಕೆ ಆಗ್ತಾ ಇಲ್ಲ. ಅಫಿಡೇವಿಟ್ನಲ್ಲಿ 100 ರೂಪಾಯಲ್ಲಿ ಬರ್ಸ್ಕೊಂಡು ಟೆಂಪ್ರರಿಯಾಗಿ ರಿನ್ಯೂವಲ್ ಮಾಡಿಕೊಟ್ಟಿದ್ದೀರಿ ಒಂದು ವರ್ಷಕ್ಕೆ. ಅವ್ರಿಗೆ ಲ್ಯಾಂಡ್ ಕನ್ವರ್ಷನ್ ಅನ್ನುವಂಥ ಒಂದು ದಿಗ್ಬಂಧನ ಮತ್ತು ಕಂಡೀಷನ್ನು, ನಿಮಗೆ ಅಗ್ನಿ ಸುರಕ್ಷತೆಯ ಕಂಡೀಷನ್ನು, ಬಿಲ್ಡಿಂಗ್ ಸುರಕ್ಷತೆಯ ಕಂಡೀಷನ್ನು, ಇವೆಲ್ಲವನ್ನು ಕೂಡ ಸಡಿಲ ಮಾಡುವ ಅಗತ್ಯ ಇದೆ. ನಮ್ಮ ಖಾಸಗಿ ವಿದ್ಯಾಸಂಸ್ಥೆಗಳು ಕೂಡ ಉಳ್ಕೋಬೇಕಾಗಿದೆ. ಹಾಗಾಗಿ ಸಮಸ್ತ ಶಿಕ್ಷಕ ಬಂಧುಗಳಲ್ಲಿ ನಾನು ವಿನಂತಿಸ್ಕೊಳ್ತೇನೆ, ಈ ಬಾರಿ ನಿಮ್ಮ ಗೆಲುವಾಗಬೇಕು, ಶಿಕ್ಷಕರ ಗೆಲುವಾಗಬೇಕು, ನೈಋತ್ಯ ಶಿಕ್ಷಕರ ಕ್ಷೇತ್ರದ ತೀರ್ಮಾನ ಒಂದು ಮಾದರಿ ಆಗಬೇಕು ಅಂತೇಳಿ ನಾನು ಈ ಮೂಲಕ ಕರೆ ಕೊಡಲಿಕ್ಕೆ ಬಯಸ್ತೇನೆ.
ಭಾರತೀಯ ಜನತಾ ಪಕ್ಷವನ್ನು ಅತಿ ಹೆಚ್ಚು ಮತಗಳಿಂದ ಪದವೀಧರ ಕ್ಷೇತ್ರ, ನೈಋತ್ಯ ಪದವೀಧರ ಕ್ಷೇತ್ರದಿಂದ ಮತ್ತೆ NDA ಅಭ್ಯರ್ಥಿಯಾಗಿ ಭೋಜೇಗೌಡರು ಶಿಕ್ಷಕರ ಕ್ಷೇತ್ರದಿಂದ ಸ್ಪರ್ಧಿಸ್ತಿದ್ದೇವೆ. ಅತಿ ಹೆಚ್ಚು ಮತಗಳ ಅಂತರದಿಂದ ನಮಗೆ ಗೆಲುವನ್ನ ಕೊಡಬೇಕು ಅಂತ ಅತಿ ವಿನಮ್ರವಾಗಿ ಪ್ರಾರ್ಥಿಸ್ತೇನೆ. ಗಮನ ಇರಲಿ, ನೀವು ಪ್ರಥಮ ಪ್ರಾಶಸ್ತ್ಯ ಮತವನ್ನ ಕೊಡಬೇಕು. ಡಾಕ್ಟರ್ ಧನಂಜಯ ಸರ್ಜಿ ಇದರ ಮುಂದೆ ಒಂದು ಗೆರೆಯನ್ನ ಹಾಕಬೇಕು. ಇದು ಬಹಳ ಮುಖ್ಯ. ಆ ಚುನಾವಣೆಯ ಮಾಡುವಾಗ ಅಲ್ಲಿ ಕೊಡುವಂತಹ ಪೆನ್ನಿನಿಂದಲೇ ಇದನ್ನ ನಮೂದನೆ ಮಾಡಬೇಕು. ಒಂದು ಗೆರೆಯನ್ನ ಹಾಕಬೇಕು. ಅಲ್ಲಿ ಯಾವುದೇ ಕಾರಣಕ್ಕೂ ಮಿಸ್ ಮಾಡಬಾರ್ದು. ಏಕೆಂದ್ರೆ ಡಾಟ್ ಇಡೋದ್ರಿಂದ ಒಂದ್ರ ಮುಂದೆ ಒಂದು ಅಂತ ಕನ್ನಡದಲ್ಲಿ ಬರೆದ್ರೂ ತೊಂದರೆ ಆಗ್ತದೆ. ONE 1 ಅಂತದ್ದು ಬಂದ್ರು ಆ ಮತಗಳು ಎಣಿಕೆಗೆ ಬರೋದಿಲ್ಲ. ಕಳೆದ ಚುನಾವಣೆಯಲ್ಲಿ ಸುಮಾರು 4000 ಈ ತರ ಮತಗಳನ್ನ ವ್ಯರ್ಥ ಮಾಡ್ಕೊಂಡಿದ್ದೇವೆ. ಹಾಗಾಗಿ ಪದವೀಧರ ಬಂಧುಗಳಲ್ಲಿ ಸರಿಯಾಗಿ ಡಾಕ್ಟರ್ ಧನಂಜಯ ಸರ್ಜಿಯ ಮುಂದೆ ಒಂದು ಗೆರೆಯನ್ನ ಎಳೆಯಬೇಕಾಗಿ ತಮ್ಮನ್ನ ಪ್ರಾರ್ಥಿಸ್ತೇನೆ.
ನಾಮಪತ್ರವನ್ನು ಸಲ್ಲಿಸಿದ್ದಾರೆ. 5 ಜಿಲ್ಲೆಯ ವ್ಯಾಪ್ತಿಯ ಈ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಸುಸಂಸ್ಕೃತ ಮತ್ತು ವಿದ್ಯಾವಂತ ಸಮೂಹ ಇದೆ. ಕಳೆದ ಬಾರಿ ಗೆದ್ದಾಗ ಅವರ ಮನಸ್ಸನ್ನು ಗೆಲ್ಲೋದ್ರಲ್ಲಿ ನಾನು ಬಹುಮಟ್ಟಿಗೆ ಯಶಸ್ವಿಯಾಗಿದ್ದೆ. ನೌಕರರ ಬದುಕಿಗೆ ಸಂಬಂಧಪಟ್ಟಂಥ ಯಾವುದೇ ವಿಚಾರಗಳು ಬಂದಾಗ ಸರ್ಕಾರ ಯಾವುದಿದೆ, ನನ್ನ ಎದುರಿಗೆ ಯಾರು ನಿಂತಿದ್ದಾರೆ ಅನ್ನೋದು ಗಮನಿಸಿದೆ. ಕೇವಲ ನೌಕರರ ಹಿತವನ್ನು ಗಮನದಲ್ಲಿಟ್ಟುಕೊಂಡು ಆಯಾ ಸರ್ಕಾರಗಳನ್ನ ಮುಜುಗರಕ್ಕೆ ಒಳಪಡಿಸಿ ನಾನು ಕಾರ್ಯವನ್ನು ಈಡೇರಿಸಿಕೊಂಡಿದ್ದೇನೆ. ಇವೆಲ್ಲವನ್ನು ಗಮನಿಸಿದಂಥ ನೌಕರರು NPS OPS ಸಮಸ್ಯೆ ಇದೆ, 7th pay commission ಇದೆ, ಅತಿಥಿ ಉಪನ್ಯಾಸಕರು ಶಿಕ್ಷಕರದಿದೆ, ಈ ಥರ ಎಲ್ಲ ಇಲಾಖೆಯಲ್ಲಿ ಒಂದೊಂದು ಇಲಾಖೆಯಲ್ಲಿ ಒಂದೊಂದು ರೀತಿಯಲ್ಲಿ ಸಮಸ್ಯೆಗಳಿವೆ. ಅವೆಲ್ಲವನ್ನು ನಾನು ಸಮರ್ಥವಾಗಿ ಎದುರಿಸಬಲ್ಲೆ ಅನ್ನೋಂಥ ವಿಶ್ವಾಸ ನೌಕರಿಗೆ ಇರೋ ಕಾರಣಕ್ಕೋಸ್ಕರ ಖಂಡಿತ ನೌಕರರು ಮತ್ತು ಅವರ ಕುಟುಂಬ ವರ್ಗದವರು ಅವರ ಸ್ನೇಹಿತರಾದಿಯಾಗಿ ನನಗೆ ಮತವನ್ನು ಕೊಟ್ಟು ಗೆಲ್ಲಿಸ್ತಾರೆ ಅಂತಕ್ಕಂಥ ವಿಶ್ವಾಸ.
ಸಲ್ಲಿಕೆ ಹೋಗಿದ್ರಿ ಸರ್, ಗೆಲುವು ವಿಶ್ವಾಸ ಸರ್?
ಹಾ, ಇಲ್ಲ, ಚೆನ್ನಾಗಿದೆ, ಒಳ್ಳೆ ವಿಶ್ವಾಸ ಇದೆ.
ಹಾಂ ಸರ್.
ಸಾಮಾನ್ಯ ಜನರ ವಿಶ್ವಾಸ ಸರ್ಕಾರದ ಮೇಲೆ ಜಾಸ್ತಿ ಇರೋದಕ್ಕೋಸ್ಕರನೇ ನಾವು 137 ಗೆದ್ದು ಇಲ್ಲಿ ಬಂದಿದ್ದೀವಿ. ಮತ್ತು ಅದೇ ಥರ ಇಲ್ಲೂ ಕೂಡ ವಿಶ್ವಾಸ ಇದೆ. ಏನು ಎಲೈಟ್ ಇದಿದೆ ಮತ್ತು ಮತದಾರರು ಕೂಡ ನಾವು ಈಗಾಗಲೇ ಕೆಲಸ ಶುರು ಮಾಡಿದ್ದೀವಿ. ಅವರ ಭಾವನೆಗಳನ್ನ ನೋಡಿದಾಗ ಇಲ್ಲ ಸರ್, ಒಳ್ಳೆ ಚಾಯ್ಸ್ ಮಾಡಿದ್ದಾರೆ, ನಾವು ಗೆಲ್ಸ್ಕೊಂಡ್ ಬರ್ತೀವಿ, ನಾವು ಜವಾಬ್ದಾರಿ ತಗೊಳ್ತೀವಿ ಅಂತ ಹೇಳಿ ಟೀಚರ್ಸು ಮತ್ತು ಪದವೀಧರರು ಕೂಡ ಅದನ್ನು ಹೇಳಿದ್ದಾರೆ. ಸಂತೋಷ ಇದೆ. ನಾವು ಫೀಲ್ಡಿಗೆ ಇದ್ಬಿಟ್ಟು ಕೆಲಸ ಮಾಡ್ತಕ್ಕಂಥ ಜವಾಬ್ದಾರಿಯನ್ನು ನಾವು ಮಾಡಬೇಕು, ನಾವು ಮಾಡ್ತೀವಿ.
ಸರ್, ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ ಅಂತೇಳಿ ವಿಪಕ್ಷಗಳು ಹೇಳ್ತೀವಿ ಸರ್. ಅಂದರೆ ಹುಬ್ಬಳ್ಳಿಯ ನೇಹಾ ಹತ್ಯೆ ಆದಮೇಲೆ ಅಂಜಲಿ ಅವರನ್ನು ಹತ್ಯೆಯಾಗಿದೆ.
ಸಿ.
ನಾನು ನಿಮ್ಮ ಜಗದೀಶ್, Kodagu Dhwani digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.